BHEEM DHVANI NEWSಗೆ ಸ್ವಾಗತ.
ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ಅಲ್ಲಲ್ಲೇ ಮುಂದೆ ನಿಂತ್ಕೊಂಡು ಅದೇ ಜಾಗದಲ್ಲಿ ಪಟಾಕಿ ಹೊಡಿತಾವ್ರೆ. ಏನಾದರೂ ನಾಳೆ ದಿನ ಏನಾದ್ರು ಸಮಸ್ಯೆ ಆದರೆ ಯಾರ ಜವಾಬ್ದಾರಿ?
ನಿಯಮಗಳನ್ನ ಗಾಳಿಗೆ ತೂರಿ ಪಟಾಕಿ ಮಾರಾಟ, ಸಾರ್ವಜನಿಕರಿಂದ ಪಟಾಕಿ ಅಂಗಡಿ ತೆರವಿಗೆ ಒತ್ತಾಯ. ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಪಟ್ಟಣದಲ್ಲಿ ಸಡಗರ ಸಂಭ್ರಮ ಉಂಟಾಗಿದ್ದು, ಇದರ ಜೊತೆಗೆ ಹಬ್ಬದ ವಾತಾವರಣಕ್ಕೆ ಮೆರುಗು ನೀಡಲು ಪಟಾಕಿಗಳು ಸಜ್ಜಾಗಿದೆ. ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದ ಮುಂದೆ ಶೆಡ್ಡಿನ ಮಾದರಿ 6 ಅಂಗಡಿಗಳು ನಿರ್ಮಾಣವಾಗಿದ್ದು, ಹಸಿರು ಪಟಾಕಿ ಬದಲಾಗಿ ದೊಡ್ಡ ಪಟಾಕಿ ಮಾರಾಟಕ್ಕಿಳಿದಿದೆ. ಈಗಾಗಲೇ ಸರ್ಕಾರ ವಿಧಿಸಿದ ಹಸಿರು ಪಟಾಕಿಗಳ ಮಾರ್ಗಸೂಚಿಗಳನ್ನು ಗಾಳಿಗೆ ತೂರಿ ಪಟಾಕಿ ಬೆಲೆಯನ್ನ ದುಪ್ಪಟ್ಟು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಪಟಾಕಿ ಅಂಗಡಿ ಇರುವ ಸ್ಥಳದಿಂದ ಕೇವಲ 200 ಮೀಟರ್ ಅಂತರದಲ್ಲಿ ತಾಲೂಕು ಆಸ್ಪತ್ರೆ ಕೂಡ ಇದೆ. ಪಟಾಕಿ ಅಂಗಡಿ ಹಿಂಭಾಗ ಸರ್ಕಾರಿ ಪ್ರವಾಸಿ ಮಂದಿರ ಇದೆ. ಸಾರ್ವಜನಿಕರು ದಿನನಿತ್ಯ ಸೇರುವ ಟೀ ಅಂಗಡಿ ಪಟಾಕಿ ಅಂಗಡಿ ಪಕ್ಕದಲ್ಲೇ ಇದೆ. ಪಟಾಕಿ ಅಂಗಡಿ ಮಾಲೀಕರು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಮಾರಾಟ ಮಾಡ್ತಾ ಇದ್ದಾರೆ. ಮಾರ್ಗಸೂಚಿ ಪ್ರಕಾರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅನುಮತಿ, ಫೈರ್, ಉಸುಕು, ನೀರು ಮುಂಜಾಗ್ರತಾ ಕ್ರಮವಾಗಿ ಶಾಲಾ ಕಾಲೇಜು ಹಾಗೂ ಸರ್ಕಾರಿ ಕಚೇರಿಗಳ ಎಂತಿಷ್ಟು ಅಂತರದಲ್ಲಿ ಮಾರಾಟ ಮಾಡಬೇಕು ಅಂತಹ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಂಗಡಿಯವರು ಪಟ್ಟಣದಲ್ಲಿ ಪಟಾಕಿ ಮಾರಾಟ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಇದರ ಬಗ್ಗೆ ಪ್ರಶ್ನೆ ಮಾಡಲು ಹೋದಾಗ ನಿಮಗೆ ಬೇಕಾದರೆ ತೆಗೆದುಕೊಳ್ಳಿ, ಇಲ್ಲ ಹೋಗಿ ಅಂತ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಪಟಾಕಿ ಮಳಿಗೆಗಳನ್ನ ತೆರೆಯಲು ಸರ್ಕಾರ ನಿರ್ದಿಷ್ಟವಾದ ಕಾನೂನುಗಳನ್ನ ಜಾರಿಗೆ ತಂದಿದ್ದು, ಆದರೆ ಯಳಂದೂರು ಪಟ್ಟಣದಲ್ಲಿ ಜನಸ್ಪಂದನೆ ಹೆಚ್ಚಾಗಿರುವ ಪ್ರದೇಶದಲ್ಲಿ ಪಟಾಕಿ ಅಂಗಡಿ ಇಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಮತ್ತೆ ಮಕ್ಕಳನ್ನ ಮಾರಾಟಕ್ಕೆ ಬಳಕೆ ಮಾಡಿದ್ದಾರೆ. ಅಲ್ಲದೆ ಅಂಗಡಿ ಮುಂಭಾಗವೇ ಪಟಾಕಿಯನ್ನ ಒಡೆಯುತ್ತಾ ಇರುವುದನ್ನು ನೋಡಬಹುದು. ಹಾಗಾಗಿ ಇವರ ವಿರುದ್ಧ ಕ್ರಮ ಜರುಗಿಸಿ ಮಾರಾಟವನ್ನ ನಿಷೇಧಿಸಿ ಯಳಂದೂರು ಪಟ್ಟಣವನ್ನ ಹೊರತುಪಡಿಸಿ ಪಟ್ಟಣ ಬಿಟ್ಟು ಹೊರಗಡೆ ಮಾರಾಟ ಮಾಡಲಿ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಪುನೀತ್ ಹೊನ್ನೂರು.
ಏನು ಅಂತಂತಂದರೆ ಈ ನಮ್ಮ ಯಳಂದೂರು ಪಟ್ಟಣದೊಳಗೆ ಇದು ಮಾಡಬಾರ್ದು. ಯಾಕಂದರೆ ಈಗ ಯಳಂದೂರು ಅಲ್ಲಿ ಬಳೆ ಮಂಟಪದ ಹತ್ರ ಕೆಲವು ವರ್ಷಗಳಿಂದ ಹಿಂದೆ ಮಾಡಿ ಒಂದು ಸರಿ ಅಲ್ಲಿ ಬೆಂಕಿ ತಗಲಿ ಅಲ್ಲಿ ಘಟನೆ ಒಂದು ಅವಘಡ ಆಗಿತ್ತು. ಮತ್ತು ಈಗ ಇದು ಇಲ್ಲಿ ಮಾಡ್ತಾ ಮಾಡ್ತಾ ಇಲ್ಲೊಂದು ನಿಯಮ ಫಾಲೋ ಮಾಡ್ತಾ ಇಲ್ಲ. ಮತ್ತು ಹಸಿರು ಪಟಾಕಿಗಳನ್ನ ಉಪಯೋಗಿಸ್ಬೇಕು ಅಂತಂತ ಕಾನೂನಲ್ಲಿ ಇದ್ರೂ ಇವರು ಹಸಿರು ಪಟಾಕಿಗಳನ್ನ ಉಪಯೋಗಿಸ್ತಾ ಇಲ್ಲ. ಅದರಿಂದ ವಾಯು ಮಾಲಿನ್ಯ ಜಾಸ್ತಿ ಆಯ್ತದ. ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಬಳಸ್ತಾವ್ರೆ. ಇದನ್ನು ನಾವು ಹೇಳ್ತಾ ಇರೋದು ಏನು ಅಂತಂತಂದರೆ, ಪಟ್ಟಣದಿಂದ ಹೊರಗಡೆ ಯಾವುದಕ್ಕೂ ಸಮಾಜಕ್ಕೆ ಅಥವಾ ಜನಗಳಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ಜಾಗದಲ್ಲಿ ಇಟ್ಟುಕೊಳ್ಳೋದು ಅನುಕೂಲ ಅಂತ ಸೂಕ್ತ ಅಂತ ನಮ್ಮ ಅಭಿಪ್ರಾಯ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ತಾಲೂಕಾಡಳಿತ, ಜಿಲ್ಲಾಡಳಿತ ಅವ್ರಿಗೆ ಸೂಕ್ತ ಸೂಚನೆ ಕೊಡಬೇಕಾಗಿ ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕಾಗಿ, ಅವ್ರಿಗೆ ತಿಳುವಳಿಕೆ ನೀಡಬೇಕಾಗಿ ಈ ಮೂಲಕ ತಮ್ಮನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ಅಲ್ಲಲ್ಲೇ ಮುಂದೆ ನಿಂತ್ಕೊಂಡು ಅದೇ ಜಾಗದಲ್ಲಿ ಪಟಾಕಿ ಹೊಡಿತಾವ್ರೆ. ಏನಾದರೂ ನಾಳೆ ದಿನ ಏನಾದ್ರು ಸಮಸ್ಯೆ ಆದರೆ ಯಾರ ಜವಾಬ್ದಾರಿ? ಮತ್ತು ಮೇಲ್ಗಡೆ ಆ ಕರೆಂಟು ವೈರೆಲ್ಲ ಹೋಗೋದೆ, ಮತ್ತು ರೋಡಲ್ಲಿ ಆ ಮೊದಲೇ ರೋಡೆಲ್ಲ ಹದ್ಗೆಟ್ಟೋಗ್ಬಿಟ್ಟದ. ಆ ರೋಡಲ್ಲಿ ಬಸ್ಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು ಓಡಾಡ್ತವೆ. ಗಾಡಿಗಳೆಲ್ಲ ಹೋಗಿ ರೋಡಲ್ಲಿ ಅಡ್ಡಡ್ಡಾಗಿ ನಿಂತವೆ. ಅದರಿಂದನೂ ತೊಂದರೆ ಆಯ್ತದ ಜನಗಳಿಗೆ. ಮತ್ತು ಸಾರ್ವಜನಿಕರು ಓಡಾಡೋ ಜಾಗ ಅದು. ಮತ್ತು ಇಲ್ಲಿ ಸರ್ಕಾರಿ ಪ್ರವಾಸಿ ಮಂದಿರ ಇದೆ, ಮತ್ತು ಅಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ, ತಾಲೂಕು ಆಸ್ಪತ್ರೆ. ಅಲ್ಲಿ ಡಯಾಲಿಸಿಸ್ ಪೇಷೆಂಟ್ಗಳು ಮತ್ತು ಆಕ್ಸಿಜನ್ನು ಅಥವಾ ಅದೇನೇನೋ ಮೆಡಿಕಲ್ಲು ಇವುಗಳೆಲ್ಲ ಅಲ್ಲೇ ಇಟ್ಟವ್ರೆ. ಮತ್ತು ಎದುರುಗಡೆ ಇದು ದೇವಸ್ಥಾನ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.